ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ಚಿಕ್ಕೋಡಿ ಸುದ್ದಿ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ ಶಂಭು ಕಲ್ಲೋಳಿಕರ್ ಅವರಿಗೆ ಸಾವಿರಾರು ಜನರಿಂದ ಬೆಂಬಲ. ಇಂದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್ ಪರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೊಮ್ಮಗರಾದ ಶ್ರೀ ಪ್ರಕಾಶ್ ಅಂಬೇಡ್ಕರ್ ಅವರು ಅದ್ದೂರಿಯಾಗಿ ಪ್ರಚಾರವನ್ನ ಮಾಡಿದರು. ಚಿಕ್ಕೋಡಿ ಪಟ್ಟಣದ ನಾಗಲಿಂಗೇಶ್ವರ ದೇವಸ್ಥಾನ ಎದುರಿಗೆ ಸಭೆಯನ್ನ ನಡೆಸಲಾಯಿತು. ಇಂದು ಈ ಸಮಾವೇಶದಲ್ಲಿ ಸಾವಿರಾರು ಮತದಾರರು ಶಂಭು ಕಲ್ಲೋಳಿಕರ್ ಅವರಿಗೆ ಬೆಂಬಲವನ್ನ ನೀಡುವುದು ಸತ್ಯವೆಂದು ಜೈಕಾರವನ್ನ ಹಾಕಿದರು. ಶ್ರೀ ಪ್ರಕಾಶ್ ಅಂಬೇಡ್ಕರ್ ಅವರು ಹಿಂದಿಯಲ್ಲಿ ಭಾಷಣವನ್ನ ಮಾಡಿ, ಇದೇ ಇಂದಿನ ಕಾಂಗ್ರೆಸ್ ಪಕ್ಷವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮರಣ ಹೊಂದಿದ್ದು ಆ ವೇಳೆ ಅಂತಿಮ ಸಂಸ್ಕಾರವನ್ನು ಮಾಡಲಿಕ್ಕೆ ಸ್ಥಳವನ್ನ ನೀಡಲಿಲ್ಲ. ದಲಿತರನ್ನ ಮತ್ತು ಸಮಾಜವನ್ನ ಹಾಳು ಮಾಡುವ ಕಾಂಗ್ರೆಸ್ ಪಕ್ಷದ ಕೆಲಸವಾಗಿದೆ. ಅದಕ್ಕೆ ತಾವು ಎಲ್ಲರೂ ತಪ್ಪದೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ ಶಂಭು ಕಲ್ಲೋಳಿಕರ್ ಅವರಿಗೆ ಮತವನ್ನ ಹಾಕಿ ಆರಿಸಿ ತನ್ನಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಿವಾಜಿ ಮಾನೆ, ಸಂಭಾಜಿ ಪಾಟೀಲ್, ಕಿಸಾನ್ ನಂದಿ, ಸಂಜಯ್ ನಾಯ್ಕ್, ಸರ್ಜೇರಾವ್ ಹೆಗಡೆ, ಪ್ರಕಾಶ್ ನಾಯ್ಕ್, ನಾರಾಯಣ್ ಚೌಹಾಣ್, ಉತ್ತಮ್ ಮಡೇಕರ್, ಶೀತಲ್ ಕಾಂಬ್ಳೆ, ನಾಮದೇವ್ ಸಾಳುಂಕೆ, ತಾನಾಜಿ ಪಾಟೀಲ್, ಬಾಬಾ ಸಾಹೇಬ್ ಪಾಟೀಲ್ ಇನ್ನು ಇತರ ಎಲ್ಲ ಕಾರ್ಯಕರ್ತರು ಹಾಗೂ ಸಾವಿರಾರು ಜನರು ಉಪಸ್ಥಿತರಿದ್ದರು. Bureau report Shivaji N Baleshgol, Janashakti voice news, Chikkodi.
Madiga समाज की जो मांग है कि आरक्षण के अंदर भी डिवीजन होना चाहिए, सोशल डिवीजन होना चाहिए, प्राइम मिनिस्टर ने बात करने के बाद भी इलेक्शन आ गया है, पार्लियामेंट चुनाव आ गया है, लेकिन इस मादिगा की मांग को उन्होंने मंजूर नहीं। मैं ये मान के चलता हूं, चाहे वो महाराष्ट्र हो, चाहे वो कर्नाटक हो, चाहे वो तेलंगाना हो, चाहे वो आंध्रा हो, जिस तरह से माला समाज का परिवर्तन हुआ है, माळा हा जो समाज आहे त्याच्यामधला असणारं जे परिवर्तन झालंय तेवढ्या मोठ्या प्रमाणात असणारं परिवर्तन मादिगामध्ये झालं नाही, ही असणारी वस्तुस्थिती. हा सामाजिक प्रश्न आहे. पण मी इथल्या मादिगा समाजाला असताना सांगू इच्छितो की ज्या तऱ्हेनं काँग्रेसने एवढी वर्ष तुमचा वापर केला, जिस तरह कांग्रेस ने मादिगा समाज का जो है इतने सालों इस्तेमाल किया और हर बार कहते रहे कि हम डिवीजन करेंगे, हम अलग से आपको आरक्षण देंगे, लेकिन सत्तर साल होने के बाद भी उन्होंने कुछ कदम नहीं उठाए, ऐसी एक परिस्थिति।
आज भी बीजेपी के ओर से भी वही बातें चल रही। मैं मादिगा समाज से पूछना चाहता हूं कि आप कितने दिन गुमराह के रास्ते पर चले?
ರಾಜಕಾರಣಿಗಳಿಗೆ ಒಂದು ಮೆಸೇಜ್ ಕಳಿಸ್ತಾ ಇದ್ದೀರಿ. ಆ ಮೆಸೇಜ್ ಏನಪ್ಪಾ ಅಂತಂದ್ರೆ, ಅವ್ರು ಮಾಡುವಂತ ಭ್ರಷ್ಟ ರಾಜಕಾರಣ, ಅವ್ರು ಮಾಡುವಂತ ಕುಟುಂಬ ರಾಜಕಾರಣ ಮತ್ತು ಅವ್ರು ಮಾಡುವಂತ ಈ ವಂಶಾವಳಿ ರಾಜಕಾರಣ ಮತ್ತು ಪ್ರಗತಿಯ ವಿರುದ್ಧ ಮಾಡುವಂತ ರಾಜಕಾರಣವನ್ನ ಧಿಕ್ಕರಿಸಿ ಇವತ್ತು ನಾವು ನಮ್ಮ ಈ ಪ್ರಗತಿಪರ, ಪ್ರಜ್ಞಾವಂತ ಮತ್ತು ಅಭಿವೃದ್ಧಿ ರಾಜಕಾರಣಕ್ಕೆ ನಾವು ಇವತ್ತು ನಾಂದಿ ಹಾಕ್ತಾ ಇದ್ದೀವಿ ಅಂತ ಹೇಳಕ್ ಬರಾಕತ್ತೀನಿ ನಾನು. ನಿಮ್ಗೆಲ್ಲರಿಗೂ ಗೊತ್ತು, ಇವತ್ತು ನನಗೆ ಯಾರಿಂದ ಆಶೀರ್ವಾದ ಸಿಕ್ಕತಿ ಅಂತ ಹೇಳಿ ನಾನೆಲ್ಲ ಭಾಷಣದಾಗ ನಿಮ್ಗೆ ಹೇಳ್ತಾ ಇದ್ದೆ. ನಾವು ಬಾಬಾ ಸಾಹೇಬರ ವಂಶಾವಳಿಗಳು, ನಾವು ಬಾಬಾ ಸಾಹೇಬರ ವಾರಿಸುದಾರರು, ಬಾ- ಬಾಬಾ ಸಾಹೇಬರ ರಕ್ತದ ನಮ್ಮ ಮೈಯಲ್ಲಿ ಹರಿತೈತೆ ಅಂತ ನಿಮ್ಗೆ ಯಾವಾಗೂ ಹೇಳ್ತಾ ಇದ್ದೆ. ಇವಾಗ ನಾ ಹೇಳಿದ್ದನ್ನ ಇವಾಗ ನಿಮ್ಗೆ ಖಚಿತಪಡಿಸಿಕೊಳ್ಳೋ ಸ- ಸಂಬಂಧವಾಗಿ ಇವತ್ತು ನಮ್ಮ ಮುಂದೆ ನಾವು ಬಾಬಾ ಸಾಹೇಬರನ್ನ ಜೀವಂತ ರೂಪದಲ್ಲಿ ನಾವು ನೋಡ್ತಾ ಇದ್ದೀವಿ ಅನ್ನೋದು ನೀವು ಮರಿಬೇಡ್ರಿ. ಯಾಕಂತಂದ್ರೆ ಇವಾಗ ವಿ ಶಂಕರಾನಂದ ಸಾಹೇಬರು.